Belagavi ಜಿಲ್ಲಾ ಖಾನಾಪುರ ತಾಲೂಕಿನಲ್ಲಿ ನಕಲಿ ವೈದ್ಯರ ಹಾವಳಿ ತುಂಬಾ ಜೋರಾಗಿದ್ದು, ಖಾನಾಪುರ ತಾಲೂಕಿನ ಲಕ್ಕಿ ಬೈಲ ಗ್ರಾಮದಲ್ಲಿ ರಾಜಾರೋಷವಾಗಿ ಜನರಿಗೆ ಮೋಸ ಮಾಡುತ್ತಿರುವ ಈರಯ್ಯ ಹಿರೇಮಠ ಎಂಬಾತ ನಾನು ವೈದ್ಯನೆಂದು ಹೇಳುತ್ತಾ ಒಂದು ಕ್ಲಿನಿಕ್ ಮಾಡಿ ಅದರಲ್ಲಿ ಪ್ರಾಕ್ಟೀಸ್ ಮಾಡುತ್ತಿರುವ ಈರಯ್ಯ ಹಿರೇಮಠ್ ಕಳೆದ ಸುಮಾರು ವರ್ಷಗಳಿಂದ ಖಾನಾಪುರ ತಾಲೂಕಿನ ಲಕ್ಕಿ ಬೈಲ ಗ್ರಾಮದಲ್ಲಿ ಜನರಿಗೆ ಮೋಸ ಮಾಡುತ್ತಿರುವ ಈರಯ್ಯ ಹಿರೇಮಠ್ ಇವರು ಜನರಿಗೆ ಆಲೋಪತಿ ಮೆಡಿಸಿನ್ ಕೊಟ್ಟು ಲಕ್ಕಿ ಬೈಲ ಜನರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ಈ ವೈದ್ಯರ ಮೇಲೆ ಆದಷ್ಟು ಬೇಗ ಶಿಸ್ತಿನ ಕ್ರಮ ತೆಗೆದುಕೊಳ್ಳಬೇಕು ಎಂದು ನಮ್ಮ ಭಾರತ ವೈಭವ ನ್ಯೂಸ್ ಮುಖಾಂತರ ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳು ಹಾಗೂ ತಾಲೂಕು ಕುಟುಂಬ ಕಲ್ಯಾಣಾಧಿಕಾರಿಗಳಲ್ಲಿ ಕೇಳಿಕೊಳ್ಳುತ್ತೇವೆ.
ಅವ ಹಾಂ.
ಆದ್ರೆ ಹಿಂಗೆ ಉಬ್ಬಿದಂಗೆ ಆಕತ್ತೆ.
ಉರುಪ್ ಬಿಟ್ಟೋದ್ರೆ ಕಚ್ಚ ಕೆರೆಸ್ತೈತ್ರಿ.
ಕೆರ್ಸಿಗಳು ಉಬ್ಬಿದಂಗೆ ಆಕತ್ತಲ್ರಿ.
ಹಾಂ, ಉಬ್ಬಿದಂಗೆ ಆಕೈತ್ರಿ.
ಯಾವಾಗ?
ಹಾಂ, ಮುಂಜಾನೆ ಮತ್ತು ಸಂಜೆಗೆ ರೀ.
ಯಾವ ಏನ್ರಿ?
ನಂಬದು ಇಲ್ಲ.
ಯಾವ?
ಖಾನ ಹೀಟ್ಲೆ ಆಕೈತೇನು ಸರ್, ಪಿತ್ತಲೆ ಆಕೈತೆ ರೀ?
ಅದು ನೋಡ್ಬೇಕ್ರಿ, ಅಲರ್ಜಿ ಚೆಕ್ ಮಾಡಿ ನೋಡ್ಬೇಕು, ಬ್ಲಡ್ ಚೆಕ್ ಮಾಡಿಸ್ಬೇಕು.
ಬ್ಲಡ್ ಸರ್ ಲಾಸ್ಟ್ ಟೈಮ್ ಆಗಿತ್ತು ಸರ್, ಚೆಕ್ ಮಾಡಿಸಿದ್ವಿ. ಅವ್ರು ಏನಂತಾರೆ ರೀ, ಅಲರ್ಜಿ ಅಂತಾರೆ. ಖರೆ ಅಲರ್ಜಿ ಆದ್ರೆ ಏನ್ರ ತಿಂದ್ರೆ ಆಗ್ಬೇಕಲ್ಲ ರೀ. ಎಲ್ಲ ಅವ್ರು ಏನಂತಾರೆ, ಚಪಾತಿ ಬಿಟ್ಟು ನೋಡು ಅಂತಾರೆ. ಚಪಾತಿ ಬಿಟ್ಟು ನೋಡ್ರೂ ಹಂಗೆ ರೀ, ಕಾವಲಿ ಆಕೈತೆ ಅಂತಾರೆ, ಪಿತ್ಲೇನೋ ಆಕೈತೆ ಅಂತಾರೆ.
ಈಗ ಟ್ಯಾಬ್ಲೆಟ್ ಕೊಡ್ತೇನೆ ನಿಮ್ಗೆ ಅಲರ್ಜಿ.
ಹಾಂ ರೀ.
ಅದು ನೋಡ್ರಿ, ಕಡಿಮೆ ಆಗಲಿಲ್ಲ ಅಂತಂದ್ರೆ
ಹಾಂ ರೀ.
ಸ್ಕಿನ್ ಸ್ಪೆಷಲಿಸ್ಟ್ ಕಡೆ ತೋರ್ಸೋದು ಚಲೋ.
ಅವ್ರು ಟ್ಯಾಬ್ಲೆಟ್ ತೊಗೊಂಡ್ ಕೂಡಲೇ ಒಂದು 2-3 ಕಡಿಮೆ ಆಕೈತೆ ರೀ, ಮತ್ತೆ ಸ್ಟಾರ್ಟ್ ಆಕೈತಲ್ಲ ರೀ.
ಅದು ಅಲರ್ಜಿ ರೀ ಅದು. ಅದು ಯಾವುದರಿಂದ ಅಲರ್ಜಿ ಅಂತ ಹೇಳಕ್ ಬರೋದಿಲ್ಲ.
ಖರೆ ಏನು ರೀ?
ನೀರಿನಿಂದ ಆಗ್ಬೋದು, ಹಿಟ್ಲೇನೂ ಆಗ್ಬೋದು. ಹಾಂ.
ಮತ್ತು ಅದು ಎದ್ವಲ್ಲ ರೀ, ಇಂಥದೆಲ್ಲ ಫುಲ್ ಕೆರ್ಸಕ್ಕೆ ಚಾಲು ಆಕೈತೆ ಅಂಗೈದಾಗ ಭಾಳ ಸಮಯ.
ಇವು ದಿವ್ಸಕ್ಕೆ ಒಂದೇ ತಗೋಬೇಕ್ರಿ ಅದನ್ನ.
ಖಾಲಿ ಹೊಟ್ಟೆಲೆ ರೀ?
ಖಾಲಿ ಹೊಟ್ಟಿಲ್ಲಲ್ಲ, ಊಟ ಮಾಡಿ ದಿನ ಒಂದು.
ಹ್ಞೂ.
Bureau report Vinod MJ, Bharata Vaibhava news, Belagavi.
Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9.